Operation Sindoor, Sindoor, Sindoor.
ಹೊಡೆಯಿರಿ ಸೈನ್ಯಕ್ಕೆ ಚಪ್ಪಾಳೆ, ಉಗ್ರರ ಗರ್ಭದ ಗುಹೆಯಲ್ಲೇ ಇಟ್ಟೆವು ನೆತ್ತರ ರಂಗೋಲೆ, ಕೆಡುಕರ ಬಲಿ ಹಾಕೋ ಬಲಿಪೀಠ ನಮ್ಮ ಗುಣಧರ್ಮ, ಕಟುಕರ ನೆಲೆಯೆಲ್ಲ ಭಸ್ಮಾನೆ ಇದು ನಮ್ಮ ಧರ್ಮ. ಆಪರೇಷನ್ ಸಿಂಧೂರ್.
ಕೆಡುಕರ ಬಲಿ ಹಾಕೋ ಬಲಿಪೀಠ ನಮ್ಮ ಗುಣಧರ್ಮ.
ಕಂಪೋಸಿಂಗ್ ಅನ್ನೋದು ಒಂದು ಎಮೋಷನ್ಸ್ನ ತನ್ನದೇ ಆದ ಧಾಟಿಯಲ್ಲಿ ಹಿಡಿದಿಡುವಂಥದ್ದು. ಕ್ಯಾಸೆಟಲ್ಲಿದೆ ಮಲಗೆ ಮಲಗೆ ಗುಬ್ಬಿ ಮರಿ, ಆರ್ ಪಿ ಪಟ್ನಾಯಕ್ ಅವರ ವಾಯ್ಸಲ್ಲಿ ಹೇಗಿರುತ್ತೆ ಅಂತ. ಆ ನಾವೊಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡೋಣ ಈಗ ಲೈವಲ್ಲಿ. ತುಂಬ ಜನ ಕೇಳ್ತಾರೆ, ನಾನು ತುಂಬ ಕಡೆ ಲೈವಲ್ಲಿ ಬರ್ದಿದ್ದೀನಿ ಕಂಪೋಸ್ ಮಾಡೋದು, ಕಂಪೋಸ್ ಯಾರು ಟ್ಯೂನ್ ಹೇಳೋದು ಹಂಗೆ ಬರೆಯೋದು.
ನಾನು ಲೈವ್ ಅಲ್ಲಿ ಕಂಪೋಸ್ ಮಾಡಿ
ಮಾಡಿ ಮಾಡಿದ್ದೀರಿ. ಒಂದು ಪ್ಯಾಡ್ ಕೊಡ್ರಪ್ಪ ತಕ್ಕಂತ. ಏನು ಅಂದರೆ, ನಾವು ಎಷ್ಟೆಲ್ಲ ಮಾಡಿದ್ರು ನಮಗೆ ಇವತ್ತು ದೇಶ ಮಾತಾಡಬೇಕಾಗಿರೋದು ಯುನಿ ಯುನಿಟಿ ಬಗ್ಗೆ. ಯುನೈಟ್ ಆಗ್ಬೇಕು ನಾವೆಲ್ಲ. Because of ಆತಂಕವಾದಿಗಳ, ಉಗ್ರವಾದಿಗಳ, ಭಯೋತ್ಪಾದಕರ ದಾಳಿಯಿಂದ ನಮ್ಮ ದೇಶದ ಈ ಯೂನಿಟಿ ಆಗಲಿ, ನಮ್ಮ ದೇಶಕ್ಕೆ ಆಗ್ತಾ ಇರೋ ತೊಂದರೆ ಆಗಲಿ, ಇದ್ರ ಬಗ್ಗೆ ಮಾತಾಡಬೇಕು. Let's write about Operation Sindoor sir, ಅಲ್ವಾ? ಆಪರೇಷನ್ ಸಿಂಧೂರ್ ಬಗ್ಗೆ ಏನೋ ಒಂದು ನಾಲ್ಕು ಲೈನು ಬರಿತೀನಿ.
I, I'll give you the signature. Operation Sindoor, Sindoor, Sindoor. Operation Sindoor, Sindoor, Sindoor.
ಸಿಂಧೂರ ಹೇಳೋಣ, ಸಿಂಧೂರ ನನ್ನ
Sindoor. Ta-na-na-na-na-na-na. Ta-na-na-na-na-na-na. Ta-na-na-na. Ta-na-na-na-na-na-na. Ta-na-na-na-na-na-na. Ta-na-na-na. Ta-na-na-na-na-na-na. Ta-na-na-na-na-na-na. Ta-na-na-na.
ತನನಿಗೆ ತನನನ
Ta-na-na-na-na-na-na.
ತನನನ ತನನನನ
Na-na-na-na.
ತನನನ ಅದೇನಾ?
Huh. Ta-na-na-na-na-na-na.
Correct, okay. ಹಾಂ, ಅದೆಂತ ಅದೇ ಅದೆಂತ
Ta-na-na-na-na-na-na. Na-na-na-na. Na-na-na-na-na.
ನೀವು ನೀವು
ನೀವು ನಾನು ಹೇಳ್ಬಿಡ್ಲಾ? ಓಕೆ. ಧಗ ಧಗ ಧಗಿಸಿದೆ ರಣಜ್ವಾಲೆ, ಹೊಡೆಯಿರಿ ಸೈನ್ಯಕ್ಕೆ ಚಪ್ಪಾಳೆ, ಉಗ್ರರ ಗರ್ಭದ ಗುಹೆಯಲ್ಲೇ ಇಟ್ಟೆವು ನೆತ್ತರ ರಂಗೋಲೆ, ಕೆಡುಕರ ಬಲಿ ಹಾಕೋ ಬಲಿಪೀಠ ನಮ್ಮ ಗುಣಧರ್ಮ, ಕಟುಕರ ನೆಲೆಯೆಲ್ಲ ಭಸ್ಮಾನೆ ಇದು ನಮ್ಮ ಧರ್ಮ. operation sindoor. ಇದು ಒಂದು ಪ್ಯಾಟರ್ನು. ಇನ್ನೊಂದು, ಜಯ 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 ಭಾರತೀಯೇ, ಗಡಿಯಲ್ಲಿ ನಡೆದಿದೆ ಆರತಿಯೇ, ಅಳಿಸಲು ಬಿಡುವೆವೆ ಹಣೆ ಬಿಂದು, ಚರಿತೆಯ ಬರೆದಿದೆ ನಮ್ಮ ಸಿಂಧು, ಅಥವಾ ನಮ್ಮದೇ ನಮ್ಮದೇ ನಮ್ಮ ಸಿಂಧು, ಕೆಡುಕರ ಬಲಿ ಹಾಕೋ ಬಲಿಪೀಠ ನಮ್ಮ ಸಿಡಿಗುಂಡು, ಕಟುಕರ ನೆಲೆಯೆಲ್ಲ ಭಸ್ಮಾನೆ, ನಡಿ ದಾಳಿ ಇಡು operation sindoor. ಈ ಥರ ಎರಡು ಥರ ಬರ್ದೀನಿ. ಒಂದು ಸ್ವಲ್ಪ ಸಾಫ್ಟು, ಒಂಚೂರು
First version little that goose goose bumps.
power. Yes,
ಇದು ಚೆನ್ನಾಗಿದೆ, but I felt for singing that force will come, ಧಗ ಧಗ.
force operation is there.
I felt the ಧಗ ಧಗ has got more power. That's why I wanted to sing this version. ಧಗ ಧಗ ಧಗಿಸಿದೆ ರಣಜ್ವಾಲೆ, ಹೊಡೆಯಿರಿ ಸೈನ್ಯಕ್ಕೆ ಚಪ್ಪಾಳೆ, ಉಗ್ರರ ಗರ್ಭದ ಗುಹೆಯಲ್ಲೇ ಇಟ್ಟೆವು ನೆತ್ತರ ರಂಗೋಲೆ, ಕೆಡುಕರ ಬಲಿ ಹಾಕೋ ಬಲಿಪೀಠ ನಮ ಗುಣಧರ್ಮ, ಕಟುಕರ ನೆಲೆಯಲ್ಲ ಶಿವಭಸ್ಮ ಇದು ನಮ ಧರ್ಮ.
ಶಿವಭಸ್ಮ ಇದು ನಮ್ಮ ಧರ್ಮ.
Operation Sindoor Sindoor Sindoor, Operation Sindoor Sindoor Sindoor.
Operation Sindoor Sindhu Operation Sindoor
And uh, if uh, someone supports us, we are not going to charge anything for the this thing, but uh, for the recording anything, uh, then this song will come up, come out soon.
will do it.
I'll give you the charana also.
Yes sir, yes sir, I write it.
<laughs> Yeah, thank you. Yeah, yeah.
Thank you sir. This is how ಹೀಗೆ ನಾವು ನಮ್ಮ ಪ್ರಯಾಣ ಹೀಗೆ ಇರುತ್ತೆ. ಅವರು ಎಷ್ಟು ಸ್ಪಾಂಟೇನಿಯಸ್ ಆಗಿ ಕಂಪೋಸ್ ಮಾಡ್ತಾರೆ. ನಾನು ಆ ಸ್ಪಾಂಟೇನಿಯಸ್ ಆಗಿ ಬರೆಯೋದು ಅನ್ನೋದು ನಮಗೊಂದು ಭಾಷೆ ಮತ್ತು ಒಂದು ಪ್ರಾಕ್ಟೀಸು ಎಲ್ಲ ಇದೆಯಲ್ಲ, ಬಟ್ ಕಂಪೋಸಿಂಗ್ ಅನ್ನೋದು ಒಂದು ಎಮೋಷನ್ಸ್ನ ತನ್ನದೇ ಆದ ಧಾಟಿಯಲ್ಲಿ ಹಿಡಿದಿಡುವಂಥದ್ದು. ಒಂದು ಯಾವುದೋ ಒಂದು ಎಮೋಷನ್. ಈಗ ನೋಡಿ, operation sindoor ಅಂದ ತಕ್ಷಣ ಅವ್ರು ಬೇರೆ ಏನೇನಾದ್ರು ಯೋಚನೆ ಮಾಡ್ಬೋದಿತ್ತು. ಅವ್ರ ತಲೆಗೆ ಏನೋ ಒಂದು ಬರುತ್ತಲ್ಲ, ಅದು ಈ ಥರ ಆಗುತ್ತೆ ಯಾವಾಗಲೂ ಅಷ್ಟೇ. ಅವರ ಸಿಚುಯೇಷನ್ಸು, ಸಿನಿಮಾ ಸಿಚುಯೇಷನ್ಸು ಕೇಳಿದಾಗ ಹೇಗೆ ಸ್ಪಾಂಟೇನಿಯಸ್ ಆಗಿ ಒಂದು ವಿಷಯ ಹುಟ್ಕೊಳ್ಳುತ್ತೆ, ಹಾಗೆ ಹುಟ್ಕೊಂಡಿದ್ದು ಲಿರಿಕ್ ಆಗಿ ಅದು ಕೊನೆಗೆ ಎಲ್ಲ ಆರ್ಕೆಸ್ಟ್ರಾ ಆಗಿ ಕೊನೆಗೆ ಬರುವಾಗ ಅದಕ್ಕೆ ಇರೋ ರೂಪನೇ ಬೇರೆ.
ಸಿಂಗರ್ಸು, ರಿದಮು, ಆರ್ಕೆಸ್ಟ್ರೇಷನು ಎಲ್ಲ ಸೇರಿ ಯಾ
ಎಲ್ಲ ಅದು ಇದನ್ನ ಮಾಡೋಣ ಸರ್, ಒಂದು ರೆಡಿ ಮಾಡೋಣ.
ಮಾಡೋಣ ಮಾಡೋಣ.
Sure.
And people will be waiting for this final version.
Yes sir, yes sir, yes sir,
And really I had a great time.
yes sir, thank you sir.
Thank you, thank you.
ನೀವು ನಮ್ಗೆ ಇಷ್ಟು ಟೈಮ್ ಆರಾಮಾಗಿ ಎಲ್ಲ ಮಾತಾಡೋಕ್ಕೆ ಸಿಕ್ಕಿದ್ದು.
Yes, this is like sitting two friends sitting together and having a nice conversation.
Yes sir.
Yeah,
ಶೀಘ್ರದಲ್ಲೇ ಇನ್ನೊಂದಷ್ಟು ಕೆಲಸ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಬೇರೆ ಆಲ್ಬಮ್ಸ್ ಮಾಡೋಣ, ಒಂದು ಒಂದು ಎಳೆ ವಯಸ್ಸಿನ ಪ್ರೀತಿಯ ಹಾಡುಗಳು ಮಾಡೋಣ.
definitely we will work together. Yes,
ಎಳೆ ವಯಸ್ಸು, very teenage.
always. I am always a teenager.
Yes
I am always a teenager.
yes sir,
My voice never changed. My thoughts will never change.
correct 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 sir.
Yeah. Yes.
ನಾನು ಆಮೇಲೆ ನಲ್ಲ ಸಿನಿಮಾ ಮಾಡಿದಾಗ ಅದರಲ್ಲೊಂದು ಹಾಡು ಮಲಗೆ ಮಲಗೆ ಗುಬ್ಬಿ ಮರಿ ನೀವು ಕೇಳಿರ್ತೀರಿ. ಆ ಹಾಡು ಸಾರು ಸ್ಟುಡಿಯೋಗೆ ಬಂದರು, ಅದು ಹಾಡ್ತಾ ಇದ್ವಿ, ಒಂದೊಂದು ಟ್ರ್ಯಾಕ್ ಏನೋ ಹಾಡ್ತಿದ್ರು ಒಬ್ಬ ಸಿಂಗರು. ಆಗ ಸಾರ್ ಸ್ಟುಡಿಯೋಗೆ ಬಂದು ಕೇಳಿದ್ರು, ಏ ಚೆನ್ನಾಗಿದೆ ಹಾಡು ಅಂದರು. ಸರ್ ಸುಮ್ಮನೆ ನೀವೊಂದು ಲೈನ್ ಹಾಡಿದ್ರೆ ಹೆಂಗಿರುತ್ತೆ ಅಂತ ಅಂದೆ. ಹೇ ಹಾಡ್ತೀನಿ ಅಂತೇಳಿ ಇಮ್ಮಿಡಿಯೇಟಾಗಿ ಮೈಕ್ ಮುಂದೆ ನಿಂತು ಇಡೀ ಹಾಡು ಹಾಡಿದ್ರು. ಸಿನಿಮಾದಲ್ಲಿ ನಾನು ಆಲ್ರೆಡಿ ರಾಜೇಶ್ ಕೃಷ್ಣನ್ ಅವರ ಹಾಡು ಅಂದರೆ ಅವ್ರಿಗೆ ಹೇಳಿದ್ರಿಂದ ಅವರ ಹಾಡನ್ನೇ ಬಳಸ್ಕೊಂಡೆ. ಬಟ್ ಸಾರ್ ಹಾಡಿದ ಹಾಡು ಇವತ್ತಿಗೂ ನಿಮಗೆ ಕ್ಯಾಸೆಟಲ್ಲಿ ಸಿಗುತ್ತೆ, ಕ್ಯಾಸೆಟಲ್ಲಿದೆ ಮಲಗೆ ಮಲಗೆ ಗುಬ್ಬಿ ಮರಿ, ಆರ್ ಪಿ ಪಟ್ನಾಯಕ್ ಅವರ ವಾಯ್ಸಲ್ಲಿ ಹೇಗಿರುತ್ತೆ ಅಂತ ನೀವು ಇಂಟರ್ನೆಟ್ಟಲ್ಲಿ ಹುಡುಕಿದ್ರೆ ಸಿಗುತ್ತೆ. Thank you sir, thanks for your love and affection sir.
Thank you, thank you, thank you.
Thank you, thank you sir.